ಚುಡಮ್ಮ ಚುಡಮ್ಮ ಹಂಗೆ.
ಹಾಗೆ ಒಂದು ಸೆಕೆಂಡ್ಸ್. ಎಲ್ಲ ಒಂದು ಡ್ಯಾನ್ಸ್ ಮಾಡ್ತೀರಾ ಹಂಗೆ?
ಯಾವ?
ಹಾಗೆ ಇರಿ, ಹಾಗೆ ಇರಿ.
ಯಾವುದು ತಪ್ಪಂಗುಚ್ಚಿ ಮಾಡೋಣ.
ಹಾಂ, ನಾವು ಅಕ್ಕ, ನಾವು ಫೋಟೋಗ್ರಾಫರ್ ಅಕ್ಕ, ಡ್ಯಾನ್ಸರ್ ಅಲ್ಲ.
ಜೇನು ಸ್ಟೆಪ್ ಹೇಳ್ಕೊಡ್ತಾರೆ, ನಾವು ಮಾಡ್ತೀವಿ.
ಬೇಗ ಬೇಗ ಒಂದು ಸ್ಟೆಪ್ ಹಾಕಿ ಹಂಗೆ. ಬೇಕಾದ್ರೆ ಮಾಡೋಣ. ಹಾಂ, ಓಕೆ, ರೆಡಿ.
ನೀವು ಮತ್ತೆ ಎಡಿಟ್ ಎಲ್ಲ ಅವ್ರನ್ನ ಅಷ್ಟೆಲ್ಲ ಗೋಳೆ ಕಾಳಕ್ಕೆ ನಿಮ್ಮ ಕೈನಲ್ಲೇ ಎಡಿಟ್ ಮಾಡ್ಕೋಬೋದಿತ್ತಲ್ಲ.
ಎಲ್ಲರೂ ಸ್ಮೈಲ್ ಮಾಡಿ, ಸ್ಮೈಲ್ ಸ್ಮೈಲ್ ಸ್ಮೈಲ್.
Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬೀಗ್ರೂಟದ ಲಾಗು. ಹಸೆ ಶಾಸ್ತ್ರದ್ದು ಮತ್ತು ಮದುವೆ ದಿನದ್ದು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದವರು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದ್ಸಲ ಹೋಗಿ ಚೆಕ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಮದುವೆ ದಿನದ್ದು ಹಾಗೆ ಹಸೆ ಶಾಸ್ತ್ರದ್ದು. ಸೊ ನಮ್ಮ gowdru Mane maduve ನಲ್ಲಿ ಬೀಗರೂಟ ಅಂದ್ರೇ ಫೇಮಸ್ಸು. ಬೀಗರೂಟಕ್ಕೋಸ್ಕರನೇ ಕಾಯ್ತಾ ಇರ್ತೀವಿ. ಮದುವೆಗಿನ್ನ ಬೀಗರೂಟನೇ ಗ್ರ್ಯಾಂಡ್ ಅಂತಲೇ ಹೇಳ್ಬೋದು. ಸೊ ಈಗ ಮಕ್ಕಳು ಎಲ್ಲ ರೆಡಿಯಾಗಿ, ನಮ್ಮ ಮುತ್ಸನು ರೆಡಿಯಾಗಿ, ನಮ್ಮ ಅತ್ತಿಗೆ ಎಲ್ಲ ರೆಡಿಯಾಗಿದ್ದಾರೆ. ನಾನು ಲಾಸ್ಟ್ಗೆ ರೆಡಿ ಆಗೋಣ, ನನ್ನ ಮಗಳನ್ನ ರೆಡಿ ಮಾಡಿ ಅಂದ್ಬಿಟ್ಟು ಮೇಕಪ್ ಎಲ್ಲ ಮಾಡಿಕೊಂಡು ಆಮೇಲೆ ನನ್ನ ಮಗಳನ್ನ ರೆಡಿ ಮಾಡಿ ರೆಡಿ ಆಗೋಣ ಅಂತ. ಇಲ್ಲಿ ನೋಡಿ, ಇಲ್ಲಿ ಮಕ್ಕಳನ್ನೆಲ್ಲ ರೆಡಿ ಮಾಡಿಬಿಟ್ಟು ಅವ್ರ ಪಾಡಿಗೆ ಆಟ ಆಡ್ಕೊತಾ ಇದ್ದಾರೆ. ಸೊ ಈಗ ನಾನು ಕೂಡ ರೆಡಿಯಾಗಿ, ನನ್ನ ಮಗಳು ಕೂಡ ರೆಡಿಯಾಗಿ ಆಯಿತು. ನಾನು ಇದು ಲೆಹಂಗಾನ ಹಾಕಿದ್ದೆ. ಇದು ಆ್ಯಕ್ಚುಲಿ ಒಂದು ಸಲ ವೇರ್ ಮಾಡಿದ್ದೆ, ಮತ್ತೆ ವೇರೇ ಮಾಡಿರಲಿಲ್ಲ. ಸೊ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಮಗಳಿಗೆ ಫ್ರಾಕ್ ಹಾಕಿ ನಾನು ಲೆಹೆಂಗಾ ಹಾಕಿದ್ದೆ. ಹಾಗೆ ರಮ್ಯಾ ಕೂಡ ಈ ರೀತಿ ಡ್ರೆಸ್ನ ಹಾಕಿದ್ಲು. ತುಂಬ ಚೆನ್ನಾಗಿತ್ತು, ಸಿಲ್ವರ್ ಮತ್ತು ರೆಡ್ ಕಾಂಬಿನೇಷನಲ್ಲಿ. ನಮ್ಮ ಅತ್ತಿಗೆ ಬ್ಲ್ಯಾಕ್ ಆ್ಯಂಡ್ ಪಿಂಕಲ್ಲಿ ಸ್ಯಾರಿ ಹಾಕಿದರು. ಸೊ ಈಗೆಲ್ಲ ರೆಡಿಯಾಗಿ ಮಕ್ಕಳನ್ನ ಒಬ್ಬೊಬ್ಬೊಬ್ರು ಕೂರಿಸ್ಕೊಂಡು ಹೊರಟ್ವಿ. ಚೌಟ್ರಿ ಇದ್ದಿದ್ದು 80 ಸರ್ಕಲ್ ಚಿಕ್ಕಮಂಗ್ಳೂರಲ್ಲಿ, ಅಲ್ಲಿ ಇರೋದು ಬೀಗರೂಟ. ಸೊ ಹೇಗಾಯಿತು ಬೀಗರೂಟ, ಏನು ಏನೇನೆಲ್ಲ ವೆರೈಟೀಸ್ ಇತ್ತು ಊಟಕ್ಕೆ ಅನ್ನೋದೆಲ್ಲದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಯಾರೇ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲಲ್ಲಿ ಆಲ್ರೆಡಿ ತುಂಬ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ಖಂಡಿತ ಕಂಟೆಂಟ್ ವೀಡಿಯೋಗಳು ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಈಗ ನಾವು ಬೀಗರೂಟ ಚೌಟ್ರಿಗೆ ತಲುಪಿದ್ವಿ. ಒಕ್ಕಲಿಗರ ಭವನ 80 ಸರ್ಕಲ್ ಹತ್ರ ಇರುವಂಥದ್ದು. ನಾವು ಹುಡುಗ ಹುಡುಗಿ ಬಂದಿರ್ತಾರೆ, ನಾವೇ ಲೇಟು ಅಂದ್ಕೊಂಡು ಬಂದ್ವಿ. ಬಟ್ ಇನ್ನೂ ಹುಡುಗ ಹುಡುಗಿ ಬಂದಿರಲಿಲ್ಲ. ಸೊ ಬಂದಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೆಂಗೋ ಫ್ರೀ ಇರ್ತಾರೆ ಅವರು ಅಂತ ಅಂದ್ಕೊಂಡು ಈಗ ಎಂಟ್ರಿ ಕೊಡ್ತಾ ಇದ್ದೀವಿ. ಹರ್ಷಿತ್, ಸೀಮಾ ಹಾಗೆ ಕುಸುಮ ಧರ್ಮೇಗೌಡ, ಪುಷ್ಪ ವೆಂಕಟೇಶ್ ಗೌಡ ಈ ಕಡೆ ಗಂಡಿನ ಕಡೆಯವ್ರದ್ದು, ಆ ಕಡೆ ಹೆಣ್ಣಿನ ಕಡೆಯವ್ರದ್ದು ಹಾಕ್ಸಿದ್ದಾರೆ. ಸೊ ಇದು ಬೀಗರೂಟದ ಹಾಲು. ಸೊ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಈ ರೀತಿ ಇದೆ ಡೆಕೋರೇಷನು.
ಸೊ ಇದು ಕೇಕ್ ಕಟ್ ಮಾಡೋದನ್ನು ವಿಡಿಯೋ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿ ಕೂಡ ಡೆಕೋರೇಷನ್ ಕೂಡ ಮಾಡಿಸಿದ್ರು ಕೇಕ್ದು. ನೋಡಿ, ನೆಕ್ಸ್ಟ್ ಯಾರಾದರೂ ಮಾಡಿಸೋರಿದ್ರೆ ಈ ರೀತಿ ಮಾಡಿಸ್ಕೊಳ್ಳಿ, ತುಂಬ ಕ್ಯೂಟಾಗಿರುತ್ತೆ. ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಅಂತ ಅಂದ್ಬಿಟ್ಟು ಹುಡುಗ ಹುಡುಗಿ ಈ ರೀತಿ ಕ್ರೀಮಲ್ಲಿ ಮಾಡಿಸಿರೋ ಅಂಥದ್ದು. ಮತ್ತು ಚಿಂತನ ಸ್ಯಾರಿ ಹಾಕ್ಕೊಂಡು ಈ ರೀತಿ ರೆಡಿಯಾಗಿದ್ಲು. ಸೊ ಹಾಗಾಗಿ ನಿಮಗೆ ಹಸೆ ವಿಡಿಯೋ, ಮದುವೆ ವಿಡಿಯೋ ಎಲ್ಲ ನೋಡಿದ್ರೆ ಯಾರ್ಯಾರು ಏನೇನು ಅಂತ ಗೊತ್ತಾಗುತ್ತೆ. ಈಗೆಲ್ಲ ವಿಶ್ ಮಾಡಿ ಹೋಗ್ತಾ ಇದ್ದಾರೆ. ನಮ್ಮದು ಗೊತ್ತಲ್ವ, ನಾವು ಅಲ್ಲಿ ಇಲ್ಲಿ ಅಷ್ಟೇ ಕಾಣಿಸ್ಕೊಂಡಿರೋದು, ಮಕ್ಕಳನ್ನ ನೋಡ್ಕೊಳ್ಳೋದೇ ಆಯಿತು. ಹಾಗಾಗಿ ಜಾಸ್ತಿ ಕ್ಲಿಪ್ಸ್ನ ನಾನಿಲ್ಲಿ ತೊಗೊಂಡಿಲ್ಲ, ಎಷ್ಟಾಗುತ್ತೆ ಅಷ್ಟನ್ನು ತೊಗೊಂಡು ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ಎಲ್ಲರೂ ವಿಶ್ ಮಾಡಾದಮೇಲೆ ಅತ್ತೆ ಮಾವ ಹುಡುಗ ಹುಡುಗಿ ಫೋಟೋ ತೆಗೆಸ್ಕೋತಾ ಇದ್ದಾರೆ, ಫ್ಯಾಮಿಲಿ ಫೋಟೋಸು. ಈಗ ಬನ್ನಿ ಊಟದ ಹಾಲಿಗೆ ಹೋಗೋಣ. ಊಟಕ್ಕೆ ಏನೇನೆಲ್ಲ ಮಾಡಿರ್ತಾರೆ ನೋಡೋಣ. ಸೊ ಊಟಕ್ಕೆ ಇಲ್ಲಿ ಫಿಶ್ ಕಬಾಬ್ ಹಾಗೆಯೇ ಇಡ್ಲಿ, ಅದಕ್ಕೆ ಮಟನ್ ಗ್ರೇವಿ ಮಾಡಿಸಿದ್ರು, ಲಿವರ್ ಮತ್ತು ಬೋಟಿದು, ಹಾಗೆಯೇ ಅನ್ನಕ್ಕೆ ಮಟನ್ ಸಾಂಬಾರು. ತುಂಬಾ ಚೆನ್ನಾಗಿತ್ತು ಊಟ. ಇಷ್ಟ ಆಗಿತ್ತು ಬೀಗರೂಟದ ಲಾಗು ಸಿಂಪಲ್ಲಾಗಿ ತೋರಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you so much. Love you.